ಹೋಗಿ ಹೋಗಿರಿ ಎಲೆ ಕತರ ನನ್ನ ಮಕ್ಕಳೇ, ಹೋಗಿರಿ. ನನ್ನ ತಾಳಕ್ಕೆ ತಕ್ಕಂತೆ ಕುಣಿಸಿ ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತದೆ ಅಷ್ಟೊಂದು ಲಾಭವನ್ನು ತೆಗೆದುಕೊಂಡು ಕೊನೆಗೊಂದು ದಿನ ನಿಮ್ಮ ಯಾರಿಗೂ ಗೊತ್ತಾಗದಂತೆ ಈ ನನ್ನ ಚಕ್ರವ್ಯೂಹದಲ್ಲಿ ಭರ್ಜರಿಯಾಗಿ ಪಾರ್ಟಿ ಇಟ್ಟುಕೊಂಡು ವಿಸ್ಕಿ ಬಾಟಲಲ್ಲಿ ವಿಷವನ್ನು ಬೆರೆಸಿ ಆದಷ್ಟು ಬೇಗನೆ ಕಳಿಸಿಕೊಡುವೆನು ನಿಮ್ಮಿಬ್ಬರನ್ನು ಯಮಲೋಕದ ಯಾತ್ರೆಗೆ. ಅದೆಷ್ಟೋ ಸುಂದರವಾದ ಹೆಣ್ಣುಗಳನ್ನು ನನ್ನ ಮಾತಿನ ಬಲೆ ಬೀಸಿ ಈ ನನ್ನ ಸುಂದರವಾದ ಚಕ್ರವ್ಯೂಹಕ್ಕೆ ಎಳೆದು ತಂದು ಅವರ ದೇಹದ ಅಂಗಾಂಗದ ರುಚಿಯನ್ನು ಕಂಡರು ನನ್ನ ಮನಸ್ಸಿಗೆ ತೃಪ್ತಿಯಾಗಿಲ್ಲ. ಈಗ ನನ್ನ ಮುಂದಿನ ಬೇಟೆ 18 ವರ್ಷ ಯೌವನ ತುಂಬಿ ನಿಂತಿರುವ ಆರೋಹಿಣಿ. ಅರ್ಜುನನ ತಂಗಿ ಕಸ್ತೂರಿಯನ್ನು ನನ್ನ ಈ ಚಕ್ರವ್ಯೂಹದಲ್ಲಿ ಎಳೆದು ತಂದು ಅವಳ ಪ್ರತಿಯೊಂದು ಅಂಗಾಂಗಗಳನ್ನು ಚುಂಬಿಸಿ ಕಾಮದ ದಾಹವನ್ನು ಇಂಗಿಸಿಕೊಂಡಂತೆ ಆರೋಹಿಣಿಯನ್ನು ಕೂಡ ಈ ನನ್ನ ಚಕ್ರವ್ಯೂಹದಲ್ಲಿ ಎಳೆದು ತಂದು ನನ್ನ ಕಾಮದ ಆಸೆ ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಬ್ಲಾಕ್ ಟೈಗರನೇ ಅಲ್ಲ.